ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಕಂಪ್ಲೀಟಾಗಿ ವೈದಿಕ ಯುಗದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ವೇದಿಕರವರನ್ನು ಆರ್ಯರು ಅಂತ ಹೇಳಲಾಗುತ್ತದೆ. ಆದರೆ ಈ ಆರ್ಯರು ಬಂದಿದ್ದು ಎಲ್ಲಿಂದಪ್ಪ ಅಂತಂದರೆ, ಬಾಲ್ ಗಂಗಾಧರ್ ತಿಲಕ್ ಅವರು ಹೇಳುವಂತೆ ಈ ಆರ್ಯರು ಆರ್ಕಿಟಿಕ್ ರೀಜನ್ನಿಂದ ಬಂದಂಥವರು ಅಂತ ಹೇಳ್ತಾರೆ. ವೇದ ಅಂತ ಅಂದರೆ ಏನು? ವೇದ ಅಂದರೆ ಜ್ಞಾನ. ವೇದಗಳನ್ನು ಸಂಹಿತೆ ಎಂದು ಕರೆಯುವುದುಂಟು. ವೇದಗಳಲ್ಲಿ 4 ವೇದ: ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ. ವೇದಗಳಲ್ಲಿ ಉಪವೇದಗಳನ್ನು ಕೂಡ ನಾವು ಕಾಣ್ಬೋದು. ಋಗ್ವೇದದ ಉಪವೇದ ಧನುರ್ವೇದ, ಯಜುರ್ವೇದದ ಉಪವೇದ ಶಿಲ್ಪವೇದ, ಸಾಮವೇದದ ಉಪವೇದ ಗಂಧರ್ವ ವೇದ, ಅಥರ್ವಣ ವೇದದ ಉಪವೇದ ಎಂದರೆ ಅದು ಆಯುರ್ವೇದ. ಈ ಋಗ್ವೇದ, ಯಜುರ್ವೇದ ಮತ್ತು ಸಾಮವೇದಗಳನ್ನು ತ್ರಯಿ ಎಂದು ಹೇಳಲಾಗುತ್ತದೆ. ನಿಮಗೆ ಪ್ರಶ್ನೆಗಳನ್ನು ಕೂಡ ಕೇಳಬಹುದು, ವೇದಗಳ ಉಪವೇದಗಳು ಯಾವುವು ಅಂತ. ನಾವು ಋಗ್ವೇದವನ್ನು ಪೂರ್ವ ವೇದ ಅಂತಲೂ ಹೇಳಲಾಗುತ್ತದೆ. ಋಗ್ವೇದದ ನಂತರ ಕಾಲವನ್ನು, ಅಂದರೆ ನಂತರ ವೇದಗಳು ಯಾವ ಬರ್ತವೆ ಅವುಗಳನ್ನು ಉತ್ತರ ವೈದಿಕ ಕಾಲ ಅಂತ ಹೇಳ್ತಾರೆ. ಇವಾಗ ಪ್ರತಿಯೊಂದು ವೇದಗಳ ಕುರಿತು ಸೂಕ್ಷ್ಮವಾಗಿ ಸಂಪೂರ್ಣವಾಗಿ ಅಧ್ಯಯನ ಮಾಡ್ತಾ ಹೋಗೋಣ ಬನ್ನಿ. ಪೂರ್ವ ವೈದಿಕ ಕಾಲದ ರಾಜಕೀಯ ಜೀವನ. ಆರ್ಯರ ಬಣದ ಮುಖ್ಯಸ್ಥರನ್ನು ರಾಜನ್ ಅಂತ ಹೇಳ್ತಾ ಇದ್ರು. ಈ ರಾಜನ ಅಧಿಕಾರ ಸರ್ವಾಧಿಕಾರಿಯಾಗಿ ಇರಲಿಲ್ಲ ಮತ್ತು ಇವನ ಅಧಿಕಾರ ವಂಶ ಪಾರಂಪರಿಕವಾಗಿ ಇರಲಿಲ್ಲ. ರಾಜನನ್ನು ಚುನಾವಣೆಯ ಮೂಲಕ ಆಯ್ಕೆ ಮಾಡಲಾಗುತ್ತಿತ್ತು. ಆ ಸಭೆ ಅಂತಂದರೆ ಅದು ಸಮಿತಿ ಎಂಬ ಹೆಸರು. ಇನ್ನು 4 ಸಭೆಗಳು ಮುಖ್ಯವಾಗಿದ್ದವು. ಅವುಗಳಲ್ಲಿ ಸಭಾ, ಸಮಿತಿ, ಗಣ ಮತ್ತು ವಿಧಾತ. ಈ ಸಭಾ ಮತ್ತು ವಿಧಾತಗಳಲ್ಲಿ ಹೆಣ್ಣು ಮಕ್ಕಳು ಅಟೆಂಡ್ ಮಾಡ್ತಾಯಿದ್ರು, ಅಂದರೆ ಭಾಗವಹಿಸ್ತಾ ಇದ್ರು. ಈ ಸಮಿತಿ ಮತ್ತು ಗಣದಲ್ಲಿ ಮಹಿಳೆಯರು ಭಾಗವಹಿಸುವಂತಿರಲಿಲ್ಲ. ರಾಜನು ಭೂಮಿಯ ಒಡೆಯನಾಗಿರಲಿಲ್ಲ. ರಾಜರು ಗೂಢಚಾರರನ್ನು ಅಂದರೆ ದೂತರನ್ನು ಹೊಂದಿದ್ರು. ಕುಟುಂಬವನ್ನು ಕುಲ ಅಂತ ಹೇಳಲಾಗುತ್ತದೆ. ಈ ಕುಲ ಅನ್ನುವುದು ಕೇವಲ ಸಾಮಾಜಿಕ ಘಟಕವಾಗಿರದೆ ರಾಜಕೀಯ ಪಾತ್ರವನ್ನು ಕೂಡ ನಿರ್ವಹಿಸುತ್ತಿತ್ತು. ಇನ್ನು ಕುಟುಂಬದ ಯಜಮಾನನನ್ನು ಕುಲಪ ಅಂತ ಹೇಳಲಾಗುತ್ತದೆ. ಇನ್ನು ಗ್ರಾಮದ ಮುಖ್ಯಸ್ಥನನ್ನು ಪ್ರಜಾಪತಿ ಅಂತ ಹೇಳಲಾಗುತ್ತದೆ. ಇನ್ನು ಹಲವು ಗ್ರಾಮಗಳ ರಾಜಕೀಯ ಸಮೂಹವನ್ನು ವಿಷ ಅಥವಾ ರಾಷ್ಟ್ರ ಅಂತ ಹೇಳ್ತಾರೆ. ಇನ್ನು ಋಗ್ವೇದದಲ್ಲಿ ಜನ ಎಂಬ ರಾಜಕೀಯ ಘಟಕ ಕೂಡ ಇತ್ತು. ವಿಧಾತ ಇದು ಒಂದು ಸಭೆಯಾಗಿದ್ದು ಬುಡಕಟ್ಟು ಜನಾಂಗಗಳ ಆಡಳಿತ ಸಭೆಯಾಗಿದೆ. ಕುಟುಂಬದ ಹಿರಿಯರು ಇದರ ಸದಸ್ಯರಾಗಿದ್ದರು. ಈ ವಿಧಾತ ಸಭೆಯ ಮೂಲಕ ಧಾರ್ಮಿಕ ಚಟುವಟಿಕೆಗಳು ಏಕತೆಯಿಂದ ನೆರವೇರಿಸುತ್ತಿದ್ದರು. ಇನ್ನು ರಾಜನ ಅಧಿಕಾರವನ್ನು ಸಭಾ ಮತ್ತು ಸಮಿತಿಗಳೆಂಬ ಸಭೆಗಳು ಹಿಡಿತದಲ್ಲಿ ಇಟ್ಟಿದ್ದವು. ರಾಜನು ಅಪರಾಧಕ್ಕೆ ಅನುಗುಣವಾಗಿ ಶಿಕ್ಷೆಯನ್ನು ಪ್ರಕಟಿಸುತ್ತಿದ್ದನು. ಇದನ್ನು ವೈರದೇಯ ಎಂದು ಹೇಳಲಾಗುತ್ತದೆ. ಋಗ್ವೇದದಲ್ಲಿ ಇದು ಅಸ್ತಿತ್ವದಲ್ಲಿತ್ತು ಎಂದು ಹೇಳಬಹುದಾಗಿದೆ. ಅಪರಾಧಕ್ಕೆ ಅನುಗುಣವಾಗಿ ಶಿಕ್ಷೆಯನ್ನು ವಿಧಿಸುವುದಕ್ಕೆ ವೈರದೇಯ ಅಂತ ಹೇಳ್ತಾರೆ. ಅದು ಋಗ್ವೇದದ ಕಾಲದಲ್ಲಿ ಇತ್ತು. ನ್ಯಾಯ ತೀರ್ಮಾನದಿಂದ ಪ್ರಕರಣಗಳನ್ನು ಇತ್ಯರ್ಥಪಡಿಸಲಾಗುತ್ತಿತ್ತು. ಮಧ್ಯಮಾಸಿ ಅಂತ ಹೇಳಲಾಗುತ್ತದೆ. ಈ ಮಧ್ಯಮಾಸಿಯ ಉದ್ದೇಶ ಏನಪ್ಪ ಅಂತಂದರೆ ಅಪರಾಧಿಯ ಮನಪರಿವರ್ತನೆ ಮಾಡುವುದು ಇದರ ಉದ್ದೇಶವಾಗಿತ್ತು. ಪೂರ್ವ ವೈದಿಕ ಕಾಲದ ಸಂಸ್ಕೃತಿ ಹಾಗೂ ಸಾಮಾಜಿಕ ವ್ಯವಸ್ಥೆ ಹೇಗಿತ್ತು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಪೂರ್ವ ವೇದದಲ್ಲಿರುವ ಆರ್ಯರಿಗೆ ಅಕ್ಕಿಯ ಬಗ್ಗೆ ಜ್ಞಾನವನ್ನು ಹೊಂದಿರಲಿಲ್ಲ. ಋಗ್ವೇದದಲ್ಲಿ ಕುಟುಂಬದ ಯಜಮಾನನಾದವನು ಶಿಸ್ತು ಕಾಪಾಡಲು ಯಾವುದೇ ರೀತಿಯ ಕ್ರೂರ ಮಾರ್ಗವನ್ನು ಅನುಸರಿಸುತ್ತಿರಲಿಲ್ಲ. ವಿವಾಹವಾಗದೇ ಇರುವವರನ್ನು ಅಪವಿತ್ರ ಎಂದು ಹೇಳಲಾಗುತ್ತಿತ್ತು. ವಿವಾಹವಾಗುವ ಕನ್ಯೆಯು ದೈಹಿಕ ನ್ಯೂನತೆಗಳನ್ನು ಹೊಂದಿದ್ದರೆ ಅಂತಹ ಸಂದರ್ಭದಲ್ಲಿ ವರದಕ್ಷಿಣೆಯನ್ನು ನೀಡಲಾಗುತ್ತಿತ್ತು. ಕುರೂಪಿ ವರನು ಕೂಡ ದೊಡ್ಡ ಮೊತ್ತದ ವರದಕ್ಷಿಣೆಯನ್ನು ನೀಡಬೇಕಾಗಿತ್ತು. ವಿಧವೆಯರು ಪುನರ್ ವಿವಾಹ ಮಾಡಿಕೊಳ್ಳುವ ಅಥವಾ ನಿಯೋಗ ಹೊಂದುವ ಅವಕಾಶವನ್ನು ಹೊಂದಿದ್ದರು. ನಿಯೋಗ ಅಂತಂದರೆ ವಿಧವೆಯರು ಗಂಡು ಮಗುವಿಗಾಗಿ ಮೈದುನನೊಂದಿಗೆ ಸೇರಬಹುದಾಗುವುದು ಅಥವಾ ಸೇರುವುದನ್ನು ನಿಯೋಗ ಅಂತ ಹೇಳಲಾಗುತ್ತದೆ. ಇನ್ನು ಸ್ತ್ರೀಯರಿಗೆ ಆಸ್ತಿಯ ಹಕ್ಕನ್ನು ಹೊಂದಿರಲಿಲ್ಲ. ಸ್ತ್ರೀ ಜನನವನ್ನು ವಿರೋಧಿಸುತ್ತಿರಲಿಲ್ಲ. ಇನ್ನು ಸೋಮ ಮತ್ತು ಸುರ ಎಂಬ ಪಾನೀಯಗಳನ್ನು ಬಳಸ್ತಾ ಇದ್ರು. ಸೋಮ ಎನ್ನುವುದು ಹಣ್ಣಿನ ರಸ. ಹಿಮಾಲಯದಿಂದ ಸಸ್ಯಗಳನ್ನು ತಂದು ಅಥವಾ ಹಣ್ಣುಗಳನ್ನು ತಂದು ರಸವನ್ನು ಮಾಡ್ತಾಯಿದ್ರು. ಸೋಮವನ್ನು ಉನ್ನತ ವರ್ಗದವರು ಸೇವನೆಯನ್ನು ಮಾಡ್ತಾಯಿದ್ರು. ಸುರ ಇದು ಧಾನ್ಯಗಳಿಂದ ತಯಾರಾಗ್ತಾ ಇತ್ತು ಮತ್ತು ಕೆಳವರ್ಗದ ಜನರು ಇದನ್ನು ಸೇವೆ ಮಾಡ್ತಾಯಿದ್ರು, ಸೇವನೆ ಮಾಡ್ತಾಯಿದ್ರು. ಮೇಲಂಗಿಯ ಉಡುಪನ್ನು ಆದಿವಾಸಿ ಅಥವಾ ದ್ರಾಪಿ ಅಂತ ಹೇಳ್ತಾರೆ. ಇನ್ನು ಒಳ ಉಡುಪುಗಳಿಗೆ ನೀವಿ ಅಂತ ಹೇಳ್ತಾರೆ. ವೇದ ಸಾಹಿತ್ಯದಲ್ಲಿ ಮುಖ ಕ್ಷೌರದ ಬಗ್ಗೆ ಮಾಹಿತಿ ಇದೆ. ದ್ಯೌಸ್, ವರುಣ, ಉಷಸ್ ಇವು ದೇವತೆಗಳು ವಾಸಿಸುವ ಸ್ಥಳಗಳೆಂದು ಗುರುತಿಸಲಾಗಿದೆ. ಋಗ್ವೇದವು 1028 ಶ್ಲೋಕ ಮತ್ತು 10 ಮಂಡಲಗಳಲ್ಲಿ ವಿವರಣೆಯಾಗಿದೆ. ಋಗ್ವೇದದ 10ನೆಯ ಮಂಡಲದಲ್ಲಿ ಬರುವ ಪುರುಷ ಸೂಕ್ತದಲ್ಲಿ ಹೊಸ ಸಾಮಾಜಿಕ ವ್ಯವಸ್ಥೆ ರೂಪುಗೊಳ್ಳುತ್ತಿದ್ದ ಚಿತ್ರಣ ನಮಗೆ ಕಾಣಸಿಗುತ್ತದೆ. ವ್ಯಾಪಾರ ವಾಣಿಜ್ಯಗಳು ಶ್ರೀಮಂತ ಬುಡಕಟ್ಟು ಜನರಿಂದ ನಿಯಂತ್ರಿಸಲ್ಪಡುತ್ತಿದ್ದವು. ಇದನ್ನು ಪಾಣಿ ಅಂತ ಹೇಳಲಾಗುತ್ತದೆ.
ಋಗ್ವೇದದಲ್ಲಿ ಸಾಗುವಳಿ ಮಾಡಿದ ಗದ್ದೆಯನ್ನು ಕ್ಷೇತ್ರ ಎಂದು ಹೇಳುತ್ತಾರೆ. ಉಳುಮೆ ಮಾಡುವ ಕಾರ್ಯವನ್ನು ಕೃಷಿ ಎಂದು ಕರೆಯುತ್ತಾರೆ. ಆರ್ಯರ ಧರ್ಮದಲ್ಲಿ ಮೂರ್ತಿ ಪೂಜೆ ಇರಲಿಲ್ಲ. ಮನುಷ್ಯ ಪ್ರಾಣಿ ಅಥವಾ ಇನ್ಯಾವುದೇ ಸಂಕೇತಗಳನ್ನು ಬಳಸುತ್ತಿರಲಿಲ್ಲ. ಬಂಗಾರವನ್ನು ಹಿರಣ್ಯ ಅಂತ ಹೇಳ್ತಾ ಇದ್ರು. ಕಬ್ಬಿಣವನ್ನು ಶ್ಯಾಮ ಅಂತ ಹೇಳ್ತಾ ಇದ್ರು. ತಾಮ್ರವನ್ನು ಆಯುಷ್ ಅಂತ ಹೇಳ್ತಾ ಇದ್ರು. ಇವರು ಪ್ರಕೃತಿ ಆರಾಧಕರಾಗಿದ್ದರು. ಸೇನಾನಿ ಇತ್ತು, ಆದರೆ ಶಾಶ್ವತವಾದ ಸೇನಾನಿ ಇರಲಿಲ್ಲ. ತೆರಿಗೆಯನ್ನು ಕಲೆ ಹಾಕಲು ಯಾವುದೇ ರೀತಿಯ ಅಧಿಕಾರಿಗಳು ಇರಲಿಲ್ಲ. ಆದರೆ ಜನರು ಸ್ವ ಇಚ್ಛೆಯಿಂದ ತೆರಿಗೆಯನ್ನು ರಾಜನಿಗೆ ಸಲ್ಲಿಸ್ತಾ ಇದ್ರು. ಈ ತೆರಿಗೆಯನ್ನು ಬಲಿ ಎಂಬ ಪದದಿಂದ ಗುರುತಿಸಲಾಗುತ್ತದೆ ಅಥವಾ ಬಲಿ ತೆರಿಗೆಯನ್ನು ಕೊಡ್ತಾ ಇದ್ರು ನಾಣ್ಯಗಳ ರೂಪದಲ್ಲಿ. ಈ ಪೂರ್ವ ವೈದಿಕ ಕಾಲದಲ್ಲಿ ಪಾಲಿಎಂಡ್ರಿ ಸಿಸ್ಟಮ್ ಅಂದರೆ ಬಹುಪತಿತ್ವ ಪದ್ಧತಿ ಆಚರಣೆಯಲ್ಲಿತ್ತು. ಇನ್ನು ಸ್ತ್ರೀ ಕವಿತೆಗಳು ಯಾರಪ್ಪ ಅಂತಂದರೆ ಅಪಾಲ, ಘೋಷ ಮತ್ತು ಲೋಪಮುದ್ರ ಇವರು ಸ್ತ್ರೀ ಕವಿಗಳಾಗಿದ್ದರು. ಋಗ್ವೇದದ ಕೊನೆಯ ಭಾಗದಲ್ಲಿ ಶೂದ್ರರು ಕಾಣಿಸಿಕೊಳ್ಳುತ್ತಾರೆ. ಉತ್ತರ ವೈದಿಕ ಕಾಲ. ಋಗ್ವೇದದ ನಂತರ ಕಾಲವನ್ನು ನಾವು ಉತ್ತರ ವೈದಿಕ ಕಾಲ ಅಂತ ಹೇಳ್ತೀವಿ. ಈ ಉತ್ತರ ವೈದಿಕ ಕಾಲದಲ್ಲಿ ಶತಪಥ ಬ್ರಾಹ್ಮಣದಲ್ಲಿ ಉಳುವ ನೇಗಿಲಿನ ಬಗ್ಗೆ ಮಾಹಿತಿ ಇದೆ. ಅಲ್ಲದೆ ಈ ಶತಪಥ ಬ್ರಾಹ್ಮಣದಲ್ಲಿ ಬರುವ ಪುರ್ ಎಂಬ ಶಬ್ದವು ಬೇಲಿ ಅಥವಾ ಒಂದೇ ಬಾಗಿಲಿರುವ ಮನೆಯನ್ನು ಸೂಚಿಸುತ್ತದೆ. ವಂಶ ಪಾರಂಪರಿಕವಾಗಿ ಪ್ರಾರಂಭವಾಗುವ ವ್ಯಾಪಾರಿಗಳ ಗುಂಪನ್ನು ನಾವು ಇಲ್ಲಿ ವಾನಿಯ ಎಂದು ಹೇಳಲಾಗುತ್ತದೆ. ಉತ್ತರ ವೈದಿಕ ಕಾಲದ ರಾಜಕೀಯ ಜೀವನ. ಇಲ್ಲಿ ರಾಜನ್ ಎಂಬ ಶಬ್ದ ಸರಳ ಅರಸರ ಪದವಿ ಸೂಚಕವಾಗಿದೆ. ರಾಜನನ ಪಟ್ಟದರಸಿಯನ್ನು ಮಹಿಷಿ ಎಂದು ಹೇಳಲಾಗುತ್ತದೆ ಮತ್ತು ಮಂತ್ರಿಗಳನ್ನು ರತ್ನನ್, ರಥದ ಮುಖ್ಯಸ್ಥನನ್ನು ಸೂತ, ದಂಡನಾಯಕನನ್ನು ಸೇನಾನಿ, ಖಜಾನಿ ಅಧಿಕಾರಿಯನ್ನು ಸಂಗ್ರಹಿತ್ರಿ ಹಾಗೂ ತೆರಿಗೆ ಸಂಗ್ರಾಹಕನನ್ನು ಭಾಗದೂಷ ಎಂದು ಕರೆಯಲಾಗುತ್ತದೆ. ಜೂಜುಗಳ ಅಧಿಕಾರಿಯನ್ನು ಅಕ್ಷೋವಪು ಎಂದು ಕರೆಯುತ್ತಾರೆ. ಪ್ರಾಂತ್ಯಾಧಿಕಾರಿಯನ್ನು ಸ್ಥಪತಿ ಎಂದು ಕರೆಯುತ್ತಾರೆ. ಇಲ್ಲಿ ಗಣ ಮತ್ತು ವಿಧಾತಗಳು ಕಾಣಿಸಿಕೊಳ್ಳುವುದಿಲ್ಲ ಹಾಗೂ ಸಭಾ ಮತ್ತು ಸಮಿತಿ ಎಂಬ ಸಭೆಗಳು ಮುಂದುವರಿಯುತ್ತವೆ. ಪೂರ್ವ ವೇದ ಕಾಲದಲ್ಲಿ ಅಂದರೆ ಋಗ್ವೇದದ ಕಾಲದಲ್ಲಿ ಗಣ ಮತ್ತು ವಿಧಾತ, ಸಭಾ ಮತ್ತು ಸಮಿತಿಗಳು ಇದ್ದವು. ಆದರೆ ಉತ್ತರ ವೈದಿಕ ಕಾಲದಲ್ಲಿ ಗಣ ವಿಧಾತ ಸಭೆಗಳು ಇರುವುದಿಲ್ಲ, ಸಭಾ ಮತ್ತು ಸಮಿತಿಗಳು ಕಾಣಿಸಿಕೊಳ್ಳುತ್ತವೆ. ಇಲ್ಲಿ ಸಭಾ ಮತ್ತು ಸಮಿತಿಯನ್ನು ಪ್ರಜಾಪತಿಯ ಇಬ್ಬರು ಹೆಣ್ಣು ಮಕ್ಕಳು ಅಂತ ಹೇಳ್ತಾರೆ. ಸಭಾವನ್ನು ಹಿರಿಯರ ಸದನ. ಇವಾಗ ಕೇಂದ್ರ ಸರ್ಕಾರದಲ್ಲಿ ರಾಜ್ಯಸಭೆ ಹೇಗೋ ಅದರಂತೆ ಇದು ಕೂಡ. ಇನ್ನು ಸಭಾವು ಸಲಹೆ ನೀಡುವ ಕಾರ್ಯದಲ್ಲಿ ಮಗ್ನವಾಗಿತ್ತು ಮತ್ತು ಸಭಾದಲ್ಲಿ ಸ್ತ್ರೀಯರಿಗೆ ಅನುಮತಿಯನ್ನು ಕೊಡ್ತಾ ಇರಲಿಲ್ಲ. ನಾವಿಲ್ಲಿ ಗಮನಿಸಬಹುದು ಸ್ತ್ರೀಯರ ಸ್ಥಾನಮಾನ ಹಂತ ಹಂತವಾಗಿ ಕೆಳಗಿಳಿಯುತ್ತಿರುವುದನ್ನು.
ಸಭಾದ ಕಾರ್ಯವು ನ್ಯಾಯಾಂಗ ವಿಷಯಗಳಲ್ಲಿ ಪಾಲ್ಗೊಳ್ಳುವುದಾಗಿತ್ತು. ಇನ್ನು ಸಮಿತಿ. ಈ ಸಮಿತಿಯು ದೊಡ್ಡದಾಗಿದ್ದು, ಅಂದರೆ ಕೇಂದ್ರ ಸರ್ಕಾರದಲ್ಲಿರುವ ಲೋಕಸಭೆಯಂತೆ ನಾವು ಇದನ್ನು ನೋಡಬಹುದು. ಸಮಿತಿಯ ಸದಸ್ಯರನ್ನು ನಾವು ವಿಷ ಅಂತ ಹೇಳ್ತೀವಿ. ಸಮಿತಿಯು ಅವಶ್ಯಕತೆ ಇದ್ದರೆ ರಾಜನನ್ನು ಆಯ್ಕೆ ಮಾಡುವ ಅಥವಾ ಉಚ್ಚಾಟಿಸುವ ಅಧಿಕಾರ, ಅಂದರೆ ತೆಗೆದುಹಾಕುವ ಅಧಿಕಾರ ಸಮಿತಿಗಿತ್ತು. ಈ ಸಮಿತಿಯು ಆಡಳಿತ ವಿಷಯಗಳಲ್ಲಿ ಪಾಲ್ಗೊಳ್ಳುತ್ತಿತ್ತು. ಇಲ್ಲಿ ಬಲಿ ಎಂಬ ತೆರಿಗೆಯು ಕಡ್ಡಾಯವಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಉತ್ತರ ವೈದಿಕ ಕಾಲದ ಸಾಮಾಜಿಕ ವ್ಯವಸ್ಥೆ ಮತ್ತು ಸಂಸ್ಕೃತಿಯ ಬಗ್ಗೆ ತಿಳಿತಾ ಹೋಗೋಣ. ಆರ್ಯರಲ್ಲಿ ಹೊಸ ಬುಡಕಟ್ಟು ಪಂಗಡಗಳು ಉದಯಿಸಿದಂತೆ ಅವರನ್ನು ಶೂದ್ರರನ್ನಾಗಿ ಪರಿವರ್ತಿಸಲಾಗುತ್ತಿತ್ತು. ಇನ್ನು ಆರ್ಯರ ಜೀವನ ಪದ್ಧತಿಯಲ್ಲಿ ಕೃಷಿ ಮತ್ತು ವಾಣಿಜ್ಯದಲ್ಲಿ ಯಾರು ತೊಡಗಿಕೊಂಡಿಲ್ಲವೋ ಅವರನ್ನು ವ್ಯಾತ್ರರು, ಅಂದರೆ ಪರಕೀಯರು ಅಂತ ಗುರುತಿಸ್ತಾ ಇದ್ರು. ಇನ್ನು ಪದಾತಿ ದಳವನ್ನು ಪತ್ತಿ ಅಂತ ಹೇಳ್ತಾ ಇದ್ರು. ಆನೆಗಳನ್ನು ಯುದ್ಧರಂಗದಲ್ಲಿ ಉಪಯೋಗಿಸುವ ತಂತ್ರ ಇವರಿಗೆ ಗೊತ್ತಿರಲಿಲ್ಲ. ಹಣವನ್ನು ಸಾಲವಾಗಿ ಪಡೆಯುವುದನ್ನು ಋಣ ಅಂತ ಹೇಳ್ತಾ ಇದ್ರು. ವೈಯಕ್ತಿಕ ಭೂಮಿಯ ಹಕ್ಕನ್ನು ಊರ್ವರ ಅಥವಾ ಕ್ಷೇತ್ರ ಅಂತ ಹೇಳ್ತಾ ಇದ್ರು. ಅವತಸ್ ಎಂಬುದು ತೋಡಿದ ಬಾವಿಗಳನ್ನು ಸೂಚಿಸುತ್ತದೆ. ಇನ್ನು ಕೃಷಿಯನ್ನು ಚರ್ಷಾಣಿ ಎಂದು ಹೇಳಲಾಗುತ್ತದೆ. ಯುದ್ಧವನ್ನು ಗವಿಸ್ತಿ ಅಂತ ಹೇಳ್ತಾ ಇದ್ರು. ಗವಿಸ್ತಿ ಅಂದರೆ ಯುದ್ಧದಲ್ಲಿ ಅಪಹರಣಗೊಂಡ ಗೋವುಗಳನ್ನು ಹುಡುಕೋದಾಗಿತ್ತು. ಸ್ತ್ರೀಯರ ಸ್ಥಾನಮಾನ. ಸ್ತ್ರೀ ಗುಲಾಮರನ್ನು ಗೃಹ ಕೆಲಸಕ್ಕೆ ಬಳಕೆ ಮಾಡ್ತಾ ಇದ್ರು. ವ್ಯಭಿಚಾರ ಪದ್ಧತಿ, ಪರದಾ ಪದ್ಧತಿ ಆಚರಣೆಯಲ್ಲಿ ಇರುತ್ತಿರಲಿಲ್ಲ. ಸತಿ ಪದ್ಧತಿ ಜಾರಿಗೊಂಡಿತು ಹಾಗೂ ವಿಧವಾ ಪುನರ್ವಿವಾಹ ಮತ್ತು ನಿಯೋಗ ಪದ್ಧತಿ ರದ್ದುಗೊಂಡವು. ಅನುಲೋಮಕ್ಕಿಂತ ಪ್ರತಿಲೋಮ ವಿವಾಹ ಪದ್ಧತಿಗಳು ಹೆಚ್ಚು ಆಕ್ಷೇಪಾರ್ಹ ಎನಿಸಿದ್ದವು. ಇವಾಗ ಅನುಲೋಮ ಮತ್ತು ಪ್ರತಿಲೋಮ ಅಂತಂತಂದರೆ, ಅನುಲೋಮ ಅಂತಂದರೆ ಇವಾಗ ಮೇಲ್ಜಾತಿಯ ಯುವಕನು ಕೆಳಜಾತಿಯ ಕನ್ಯೆಯನ್ನು ಮದುವೆಯಾಗುವುದನ್ನು ಅನುಲೋಮ ಅಂತ ಹೇಳ್ತಾರೆ. ಇವಾಗ ಪ್ರತಿಲೋಮ ಅಂತಂತಂದರೆ ಉಚ್ಚ ಜಾತಿಯ ಕನ್ಯೆಯು ಕೆಳಜಾತಿಯ ವರನನ್ನು ಮದುವೆಯಾಗುವುದನ್ನು ಪ್ರತಿಲೋಮ ಅಂತ ಹೇಳ್ತಾರೆ. ಈ ಕಾಲದಲ್ಲಿ ಧರ್ಮವು ಸರಳತೆಯನ್ನು ಹೊಂದಿರಲಿಲ್ಲ ಮತ್ತು ಇಂದ್ರನು ಪ್ರಾಮುಖ್ಯತೆಯನ್ನು ಕಳೆದುಕೊಳ್ತಾ ಹೋಗ್ತಾನೆ.
ಸಾಮವೇದ. ಸಾಮವೇದವು ಋಗ್ವೇದದಿಂದಲೇ ಹೆಚ್ಚಿನ ಭಾಗವನ್ನು ಆರಿಸಿಕೊಂಡು ಕೆಲವೊಂದು ಬದಲಾವಣೆಗಳನ್ನು ಮಾಡಿಕೊಂಡಿದೆ. ಯಜುರ್ವೇದ. ಯಜುರ್ವೇದವನ್ನು ಕಪ್ಪು ಮತ್ತು ಬಿಳಿ, ಕಪ್ಪು ಅಂತಂದರೆ ಕೃಷ್ಣ, ಬಿಳಿ ಅಂತಂದರೆ ಶುಕ್ಲ ಎಂಬ ಎರಡು ಭಿನ್ನ ಪಠ್ಯಗಳನ್ನು ಹೊಂದಿದೆ. ಇನ್ನು ಅಥರ್ವಣ ವೇದ. ಅಥರ್ವಣ ವೇದವು ಗಾತ್ರ ಮತ್ತು ವಿಷಯದ ದೃಷ್ಟಿಯಿಂದ ಋಗ್ವೇದದ ಹೆಚ್ಚು ಭಾಗವನ್ನು ಹೋಲುತ್ತದೆ. ಧನ್ಯವಾದಗಳು ವೀಕ್ಷಕರೇ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದು ಪ್ರೋತ್ಸಾಹ ನಮಗೆ ಉತ್ಸಾಹವನ್ನು ನೀಡುತ್ತೆ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಸಿಗೋಣ.